ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಜೀವನದಲ್ಲಿ ನಾವು ಏನೆಲ್ಲ ಮಾಡ್ಬೋದು ಆ್ಯಂಡ್ then ಏನೆಲ್ಲ ಓದ್ಬೋದು, ಏನೆಲ್ಲ ಸಾಧನೆ ಮಾಡ್ಬೋದು, ಏನೆಲ್ಲ ಒಬ್ರಿಗೆ ಕೆಟ್ಟದ್ದು ಮಾಡ್ಬೋದು, ಒಳ್ಳೆಯದು ಮಾಡ್ಬೋದು, ಸಮಾಜದ ಆಸ್ತಿ ಆಗ್ಬೋದು, ಸಮಾಜಕ್ಕೋಸ್ಕರ ಬದುಕ್ಬೋದು. ಸೊ ಒಳ್ಳೆ ಮಕ್ಕಳಾಗ್ಬೋದು, ಕೆಟ್ಟ ಮಕ್ಕಳಾಗ್ಬೋದು, ಅಥವಾ ಸ್ವಾರ್ಥಿಗಳಾಗ್ಬೋದು, ನಿಸ್ವಾರ್ಥಿಗಳಾಗ್ಬೋದು, ಅಥವಾ ನಾಲ್ಕಾರು ಜನಕ್ಕೆ ಸಹಾಯ ಮಾಡ್ಬೋದು, ಅಥವಾ ನಾಲ್ಕಾರು ಜನದಿಂದ ಸಹಾಯ ತಗೋಬೋದು. ಸಮಾಜಕ್ಕೆ ಮಾರಕನಾರ ಆಗ್ಬೋದು, ಮಾರಕ ಇಲ್ಲದೆ ಉಪಯೋಗನಾರ ಆಗ್ಬೋದು. ಸೊ ಯಾಕೇನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಏನೆಲ್ಲ ಮಾಡಿದ್ರು ಏನೆಲ್ಲ ಆದ್ರೂ ಒಂದಲ್ಲ ಒಂದಿನ ನಮ್ಮ ಸ್ಟಾಪ್ ಬಂದಾಗ ನಾವು ಇಳ್ದೋಗ್ಬೇಕು. So life is like a journey. ಈಗ ನಾವೆಲ್ಲೋ ನಮ್ಮ ಸ್ಟಾಪ್ ಬರ್ತಿದ್ದಂಗೆ ಪಟ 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 ಅಂತ ಇಳಿದೋಗ್ಬೋದು. ನಮ್ಮ ಸ್ಟಾಪ್ ಬೇಗ ಬರ್ಬೋದು, ಇನ್ನೊಬ್ಬರು ಸ್ಟಾಪ್ ಲೇಟಾಗಿ ಬರ್ಬೋದು. ಬಟ್ ಸ್ಟಾಪ್ ಬಂದೇ ಬರುತ್ತೆ, ನಾವಲ್ಲಿ ಇಳಿಲೇಬೇಕು, ನಾವು ನಮ್ಮ ಒಂದು ಫುಲ್ ಸ್ಟಾಪ್ ಇಡಲೇಬೇಕು. So life is like journey. ನಮ್ಮ ನಿಲ್ದಾಣ ಬಂದಾಗ ನಾವು ಅಲ್ಲಿಂದ ಜಾಗನ ಅಲ್ಲೇ ಇಳಿದು ಜಾಗ ಖಾಲಿ ಮಾಡಬೇಕು. ಇದೇ ಲೈಫ್ದು ರಿಯಾಲಿಟಿ. ಸೊ ಇರೋ ಅಷ್ಟು ದಿನ ತುಂಬ ಒಳ್ಳೆಯವರಾಗಿರಿ, ಚೆನ್ನಾಗಿರಿ, ಎಲ್ಲರೊಳಗೊಂದಾಗಿ ಮಂಕುತಿಮ್ಮ ಹಾಗಿರಿ. ಸೊ ಜೀವನ ಅನ್ನೋದು ಎಲ್ಲರಿಗೂ ಒಂದು ನಿಲ್ದಾಣ ಇದ್ದೇ ಇರುತ್ತೆ. ಅದು ಯಾವ ನಿಲ್ದಾಣ ಅಂದ್ಬಿಟ್ಟು ತೀರ್ಮಾನ ಆಗೋದಕ್ಕೆ ಸಮಯ ಬೇಕು. ಒಬ್ರಿಗೆ ಬೇಗ ಸಿಗ್ಬೋದು ನಿಲ್ದಾಣ, ಇನ್ನೊಬ್ರಿಗೆ ಲೇಟಾಗಿ ಸಿಗ್ಬೋದು ನಿಲ್ದಾಣ. ಬಟ್ ಎಲ್ಲರಿಗೂ ಒಂದಲ್ಲ ಒಂದಿನ ನಿಲ್ದಾಣ ಇದ್ದೇ ಇರುತ್ತೆ. ನಮ್ಮ ನಿಲ್ದಾಣ ಬಂದಾಗ ನಾವು ಇಳಿದು ಹೋಗ್ತಾ ಇರಬೇಕು ಸ್ನೇಹಿತರೆ. This is the reality of life. So ನಾನು ಹೇಳೋದಿಷ್ಟೇ, ನಮ್ಮ ಸ್ಟಾಪು ಇವತ್ತೇ ಬರ್ಬೋದು, ಈ ಕ್ಷಣನೇ ಬರ್ಬೋದು. ಅಂದರೆ ಸ್ಟಾಪ್ ಅಂತ ಅಂದರೆ ಇಲ್ಲಿ ನಮ್ಮ ಅಂತ್ಯ ಅಂತ ಅಂದರೆ, ನಮ್ಮ ಅಂತ್ಯ ಅಂದರೆ ನಾವು ಯಾವಾಗ ಬೇಕಾದ್ರೂ ತೀರೋಗ್ಬೋದು. ಸೊ ಅಂದರೆ ಯಾವಾಗ ಬೇಕಾದರೂ ನಾವು ನಮ್ಮ ಒಂದು ಟೈಮ್ ಬಂದಾಗ ನಾವು ಹೋಗಲೇಬೇಕು. ಸೊ ಅದಕ್ಕೆ ಉದಾಹರಣೆಗೆ ನಾವೆಲ್ಲೋ ಹೋಗಿರ್ತೀವಿ. ಉದಾಹರಣೆಗೆ ಇಲ್ಲಿಂದ ನಮ್ಮ ಊರಿಗೆ ಹೋಗ್ತಾ ಇರ್ತೀನಿ ಶ್ರವಣಬೆಳಗೊಳಕ್ಕೆ. ಸೊ ನನ್ನ ಸ್ಟಾಪ್ ಬರುತ್ತೆ, ಇಳಿತೀನಿ. ಸೊ ಲೈಫು ಅಷ್ಟೇ. ನಂದು ಅಂತ್ಯ ಬಂದಾಗ ನಾನು ಇಳಿದು ಎಲ್ಲವನ್ನು ತೊರೆದು ಹೋಗಲೇಬೇಕು. ಸೊ ಹೋಗಲೇಬೇಕು. ಸೊ ಹೋಗೋವರೆಗೆ ನಾನು ಇರ್ತೀನಲ್ಲ, ಪ್ರಯಾಣ ಮಾಡ್ತಾ ಇರ್ತೀನಲ್ಲ, ಸಾವಿರಾರು ಜನನ ಮೀಟ್ ಮಾಡ್ತೀನಿ, ಲಕ್ಷಾಂತರ ಜನನ ನೋಡ್ತೀನಿ, ಸಮಾಜದಲ್ಲಿ ಇರ್ತೀನಿ, ಸಮಾಜಕ್ಕೋಸ್ಕರ ಬದುಕ್ತೀನೋ ಇಲ್ವೋ ಅದೆಲ್ಲ ಒಂದು ಕಡೆ ಇಟ್ಬಿಡೋಣ. ಬಟ್ ಇರೋ ಅಷ್ಟು ದಿನ ನಗ್ನಗ್ತಾ ಎಲ್ಲರೊಂದೊಳಗಾಗಿ ಮಂಕುತಿಮ್ಮ ಅಂತ ಒಂದು ಕವಿ ಸಾಲನ್ನ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ನಾವು ಬದುಕಬೇಕು. ಸೊ ಲೈಫ್ is like ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಸೊ ಯಾವಾಗ ಬೇಕಾರ ಹೊಡಿಬೋದು. ಸೊ ಜೀವನ ನಮ್ಮ ನಿಲ್ದಾಣ ಬರೋವರೆಗೆ ಚೆನ್ನಾಗಿ ಜೀವನ ಮಾಡಿ, ಎಲ್ಲರೊಂದು ಒಳಗಾಗಿ ಒಟ್ಟಾಗಿ ಬದುಕಿ ಅಂತ ಹೇಳ್ತಾ, this is the reality. ನಮ್ಮ ನಿಲ್ದಾಣ ಬರ್ತಿದ್ದಂಗೆ ನಾವು ಇಳಿದು ನಡೆದು ಹೋಗ್ತಾ ಇರಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.